SHASHI KUMAR ಗೌಡರು ಮೂಲತಃ ಯಾವ ಊರು, ಎಲ್ಲಿಯವರು?
ನಾವು ಮೂಲತಃ ನಾನು ಹುಟ್ಟಿ ಬೆಳೆದೆಲ್ಲ ಭದ್ರಾವತಿ. ನನ್ನ ತಂದೆ, ನಮ್ಮ ಪೂರ್ವಿಕರು ತಾತ ಎಲ್ಲ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಹರದನಹಳ್ಳಿಯ ಗ್ರಾಮದವರು ನಾವು.
ಶಶಿಕುಮಾರ್ ಗೌಡರು ಎಷ್ಟು ವರ್ಷಗಳಿಂದ JDU ಪಕ್ಷದಲ್ಲಿ ಸಂಘಟನೆಯನ್ನು ಮಾಡ್ಕೊಂಡು ಬಂದಿದ್ದೀರಾ?
ಸಂಯುಕ್ತ ಜನತಾ ದಳದಲ್ಲಿ ಸುಮಾರು 24.5 ವರ್ಷಗಳಿಂದ ನಾನು ಪಕ್ಷದಲ್ಲಿ ತಾಲೂಕಿನ ಭದ್ರಾವತಿ ತಾಲೂಕು ಕಾರ್ಯದರ್ಶಿಯಾಗಿ ಯುವ ಘಟಕಕ್ಕೆ ರಾಜ್ಯ ಉಪಾಧ್ಯಕ್ಷ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೂಡ ನಾನು ಕೆಲಸ ಮಾಡಿ ಕಳೆದ 6 ತಿಂಗಳಿಂದ ರಾಜೀನಾಮೆ.
ಇದುವರೆಗೂ ಎಷ್ಟು ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ದೀರಾ? ಅದರಲ್ಲಿ ಗೆಲುವೆಷ್ಟು, ಸೋಲುಗಳೆಷ್ಟು?
ಇಲ್ಲಿಯವರೆಗೂ 8 ಚುನಾವಣೆಗಳನ್ನು ಎದುರಿಸಿದ್ದೇನೆ. ಎಲ್ಲವೂ ಕೂಡ ಸೋಲೆ. ಅತ್ಯಂತ ಕಡಿಮೆ ಮತಗಳು 3 ತಗೊಂಡಿದ್ದೇನೆ. ಕ್ರಮ ಸಂಖ್ಯೆ 3 ಇತ್ತು, ಕ್ರಮ ಸಂಖ್ಯೆ ಎಷ್ಟಿತ್ತು ಅಷ್ಟೇ ನಮಗೆ ಮತಗಳು ಬಂದಿತ್ತು ಕಳೆದ MLC ಚುನಾವಣೆಯಲ್ಲಿ. 2019 ಲೋಕಸಭೆ ಚುನಾವಣೆಯಲ್ಲಿ 3ನೇ ಪ್ಲೇಸ್. 4 ಜನ ಮುಖ್ಯಮಂತ್ರಿಗಳು ಮಕ್ಕಳು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಮಹಿಮಾ ಪಟೇಲ್, ರಾಘವೇಂದ್ರ ಅವರು, ಮಧು ಬಂಗಾರಪ್ಪನವರು. ನಾನು ಒಬ್ಬ ಉಪಚುನಾವಣೆಗೆ ಶಿವಮೊಗ್ಗ ಲೋಕಸಭೆಗೆ ಸ್ಪರ್ಧೆ ಮಾಡಿದಾಗ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು 3ನೇ ಸ್ಥಾನ ಕಾಯ್ದುಕೊಂಡು 17,200 ಚಿಲ್ಲರೆ ಮತಗಳನ್ನು ತೆಗೆದುಕೊಂಡಿದ್ದೆ. ಅದು ನನ್ನ ಜೀವನದಲ್ಲಿ, ನನ್ನ ರಾಜಕೀಯ ಜೀವನದಲ್ಲಿ ಚುನಾವಣೆಗೆ ಸಂಬಂಧಪಟ್ಟಂಗೆ ಅತಿ ಹೆಚ್ಚು ಮತಗಳನ್ನ ಅಲ್ಲಿ ಪಡೆದುಕೊಂಡಿದ್ದೆ. ಅತ್ಯಂತ ಕಡಿಮೆ ಮತಗಳಂದ್ರೆ MLC ಚುನಾವಣೆ 2021ರಲ್ಲಿ ಕಡಿಮೆ 3 ಮತಗಳನ್ನು ತೆಗೆದುಕೊಂಡಿದ್ದೆ.
ಎಲ್ಲ ಹೋರಾಟಗಳನ್ನು ಏಕಾಂಗಿಯಾಗಿ ಮಾಡ್ಕೊಂಡು ಬಂದಿದ್ದೀರಾ, ಯಾಕೆ?
ಹಲವಾರು ಕಾಣಿಸುತ್ತೆ ಮೇಲ್ನೋಟಕ್ಕೆ. ಏಕಾಂಗಿ ಕೂಡ ಹೆಚ್ಚು ಮಾಡಿದ್ದೇನೆ. ಜೊತೆಗೆ ಜನಗಳನ್ನ ಯಾರು ನೊಂದವರಿದ್ದಾರೆ ಅವ್ರನ್ನೂ ಕೂಡ ಸೇರಿಸ್ಕೊಂಡು ಕೂಡ ಮಾಡಿದ್ದೇನೆ. ಅದು ಕಾಣಿಸುತ್ತೆ ಏಕಾಂಗಿಯಾಗಿ ಹೆಚ್ಚು ಪ್ರಚಲಿತ ಇರೋದ್ರಿಂದ ಏಕಾಂಗಿಯಾಗಿ ಮಾಡಿದ್ದೀವಿ ಅಂತ ಅನ್ಕಂತ ಎಲ್ಲರೂ ಜೊತೆಗೆ ಸೇರಿಸ್ಕೊಂಡು ಕೂಡ ಮಾಡಿರೋದು ಹೆಚ್ಚಿದ್ದಾರೆ. ಜೊತೆಗೆ ನೀವು ಹೇಳಿದ್ದು ಸತ್ಯನೂ ಕೂಡ ಇದೆ, ಏಕಾಂಗಿಯಾಗಿ ಜಾಸ್ತಿ ಮಾಡಿದ್ದೀವಿ.
ಪಕ್ಷದಿಂದ ಯಾರೂ ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಿರ್ಲಿಲ್ವಾ?
ಪಕ್ಷದಿಂದ ಬೆಂಬಲ ಕೊಡಂತಕ್ಕಂಥದ್ದು ಇತ್ತು 20 ವರ್ಷದ ಹಿಂದೆ. ಈಗ ಜನತಾದಳ JDS JDU ಅಂತ ಇಬ್ಬಾಗ ಆದಮೇಲೆ ಪಕ್ಷದಲ್ಲೆಲ್ಲ ಒಡಕು ಮುಡಿ, ಕೆಲವು ಹಿರಿಯ ನಾಯಕರುಗಳು ಸತ್ತೋದ್ರು, ಜೊತೆಗೆ ಬೇರೆ ಬೇರೆ ಪಕ್ಷಗಳಲ್ಲಿ ಅವರು ದಾರಿ ನೋಡ್ಕೊಂಡಾಗ JDU ಇಲ್ಲಿ ಉಳ್ಕೊಳ್ಳಿಲ್ಲ. ಜೊತೆಗೆ ನಾನು ಸಮಾಜವಾದಿ ಸಿದ್ಧಾಂತದ ಹಿನ್ನೆಲೆಯಿಂದ ಬಂದಿರೋ, ನನಗೆ ಯಾವುದು ಈಗ ಸಮಾಜವಾದಿ ಸಿದ್ಧಾಂತ ಅಂದ್ರೆ ಯಾರಿಗೂ ಗೊತ್ತಿಲ್ಲ ಇವತ್ತಿಗೆ. ಆದರೆ ನನ್ನ ಒಂದು ಹೋರಾಟ JH ಪಟೇಲರು, ಕರದಾಳ ಮಂಜಪ್ಪನವರು ಏನು ಹಿರಿಯರ ಹಾದಿ ಇತ್ತಲ್ಲ, ಆ ಹಾದಿ ಸಮಾಜವಾದ ಚಿಂತನೆ ಇತ್ತಲ್ಲ, ಆ ಸಮಾಜವಾದ ಚಿಂತನೆಗಳನ್ನ ಒಳಗೊಂಡಂದ ನಾನು ಬೇರೆ ಪಕ್ಷಕ್ಕೆ ಹೋಗಲಿಲ್ಲ. ಮತ್ತು ನಮ್ಮ ಪಕ್ಷದಲ್ಲಿ ಇಡೀ ರಾಜ್ಯದಲ್ಲಿ ಯಾರು ಕೂಡ ಇಲ್ಲ. ಕೆಲವೇ ಕೆಲವು ರಾಜ್ಯದಲ್ಲಿ ಇರೋದು ಬಿಟ್ಟರೆ, ಬೆಂಗಳೂರಲ್ಲಿ ರಾಜ್ಯ ಮಟ್ಟದ ಲೀಡರ್ಗಳಿದ್ರೆ ಬಿಟ್ಟರೆ ಮತ್ತು ಇನ್ನೆಲ್ಲ ಜಿಲ್ಲೆಗಳಲ್ಲೂ ಕೂಡ ಕಡಿಮೆ ಸಂಖ್ಯೆ ಇರೋದ್ರಿಂದ ಅವ್ರ ಬೆಂಬಲ ಕೂಡ ಪ್ರಶ್ನೆ ಬರಲಿಲ್ಲ. ಮಹಿಮಾ ಪಟೇಲರು ಏನು ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದರು, ನಾನು ಹಿಂದೆ ಪಕ್ಷದಲ್ಲಿದ್ದಾಗ ಅವ್ರು ಬೆಂಬಲ ಕೊಟ್ಟಿದ್ದಾರೆ. MP ನಾಡಗೌಡರು ಬೆಂಬಲ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಸ್ಥಳೀಯವಾಗಿ ಯಾರು ನಮ್ಮ ಪಕ್ಷದಲ್ಲಿ ಇಲ್ಲ. ಈಗ ಇದ್ದಿದ್ದ ಒಬ್ಬನೇ JDU ಶಿವಮೊಗ್ಗದಲ್ಲಿ.
ಶಶಿಕುಮಾರ್ ಗೌಡ್ರು ಹೋರಾಟಕ್ಕೆ ನಿಂತ್ರೆ ಯಾರಿಗೂ ಜಗ್ಗಲ್ಲ ಬಗ್ಗಲ್ಲ, ಇದು ಸತ್ಯನಾ?
ಇದು ಸತ್ಯ. ಯಾಕಂತಂದ್ರೆ ನನ್ನ 24.5 ವರ್ಷದ ಹೋರಾಟದ ಜೀವನದಲ್ಲಿ ನಾನು ಎಲ್ಲೂ ಕೂಡ ರಾಜಿ ಆಗಂತ ಕೆಲಸಗಳನ್ನು ಮಾಡಿಲ್ಲ. ಏನಿದ್ರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀನಿ, ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದೀನಿ. ನನ್ನ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಿ ನೊಂದವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾನು 50% ಅದು ಸಫಲ ಆಗಿದ್ದೀನಿ. ಇನ್ನು 50% ಏನಾಗುತ್ತೆ, ಚುನಾಯಿತ ಪ್ರತಿನಿಧಿಗಳು, ಆಡಳಿತ ವರ್ಗದವರು ಅವ್ರು ನಮ್ಗೆ ಸಹಕಾರ ಮಾಡಲ್ಲ. ಏನು ನಾನು ಯಾಕೆ ಇವರಿಗೆ ಸಹಕರಿಸ್ಬೇಕು ಅಂಥೇಳಿ ನಮ್ಮ ಹೋರಾಟವನ್ನು ಹಿಂದಿಕ್ಕುವಂಥ ಕೆಲಸಗಳನ್ನು ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಒಬ್ಬರು ಇಬ್ಬರು ಅಂತಲ್ಲ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಯಾರು ಕೂಡ ಸಹಕಾರ ಮಾಡಲ್ಲ ಹೋರಾಟಗಾರರಿಗೆ. ಅವರ ಬೆಂಬಲಿಗರಿಗೆ ಮಾತ್ರ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಜಿಲ್ಲೆಯ ರಾಜಕಾರಣ ಇದೆ. ಹಂಗಾಗಿ ನನ್ನ ಹೋರಾಟಗಳು ಒಂದು 50% ನಾನು ಗೆದ್ದಿದ್ದೇನೆ. ನೊಂದವರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನನ್ನ ಕೆಲಸ ಆಗಿದೆ. ಅದಕ್ಕೆ ನನ್ನ ಊರಿನ ಜನಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೀನಿ.
ಶಶಿಕುಮಾರ್ ಗೌಡ್ರು ಹೋರಾಟಕ್ಕೆ ನಿಂತಾಗ ಜೀವ ಬೆದರಿಕೆ ಅಥವಾ ಹಣ ಬಲದಿಂದ ಇರ್ತಕ್ಕಂಥವ್ರು ಯಾರಾದರೂ ನಿಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿರ್ತಕ್ಕಂಥದ್ದು ಏನಾದ್ರು ಘಟನೆಗಳು ನಡೆದಿದೆಯಾ?
ಹಲವಾರು ಘಟನೆಗಳು, ನಾವು ಯಾವುದೇ ಒಂದು ಹೋರಾಟ ಮಾಡ್ಲಿಕ್ಕೆ ಹೋದಾಗ, ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೋದಾಗ ಅಲ್ಲಿನೂ ನಮಗೆ ಥ್ರೆಟ್ ಕಾಲ್ಗಳು, ಬೆದರಿಕೆ ಕರೆಗಳು ಬರ್ತವೆ. ಅಂಥದ್ದಕ್ಕೂ ನಾವು ಜಗ್ಗಲ್ಲ ಬಗ್ಗಲ್ಲ. ಇನ್ನು ಮುಂದೆನೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಆ ದೌರ್ಜನ್ಯ ಆಗಿರುವಂಥದ್ದು ಏನಿಲ್ಲ, ನಮ್ಮ ತೇಜೋವಧೆ ಮಾಡಿದ್ದಾರೆ. ಶಶಿಕುಮಾರ್ ಗೌಡ ಭಾಳಷ್ಟು ಹೋರಾಟಗಳನ್ನು ಮಾಡಿ ಹಣ ಸಂಪಾದನೆ ಮಾಡಿ ಅಕ್ರಮವಾಗಿ ಸಂಪಾದನೆ ಮಾಡಿ ಎದುರಿಸ್ತಾರೆ ಅಂಥೇಳಿ ಯಾರು ನಮ್ಮ ವಿಚಾರಗಳು ಯಾರಿಗೆ ಇಷ್ಟ ಆಗೋದಿಲ್ಲ, ಯಾವ ವಿಚಾರದ ವಿರುದ್ಧ ನಾವು ಹೋಗಿರ್ತೀವಿ ಅಂಥವ್ರು ನಮ್ಮ ವಿರುದ್ಧ ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ಅಪಪ್ರಚಾರ ಮಾಡ್ತಾರೆ. ಅದು ನಿರಂತರ 24 ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ, ಇನ್ನು ಮುಂದಕ್ಕೂ ಮಾಡ್ಕೊಂಡು ಹೋಗ್ತಾರೆ. ಅದು ಯಾರು ಮನಸ್ಥಿತಿ, ಸಣ್ಣ ಮನಸ್ಥಿತಿ ಇರೋಂಥವ್ರು ಮಾಡ್ತಾರೆ. ಅದಕ್ಕೆ ನಾವು ಯಾವ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ದಲೆ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಜನಗಳಿಗೆ ನೊಂದವರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಮ್ಮ ಪ್ರಾಮಾಣಿಕ ಪ್ರಯತ್ನ ಇರುತ್ತೆ.
ಶಶಿಕುಮಾರ್ ಗೌಡ್ರು ಹೋರಾಟ ಮಾಡೋದೇ ಹಣಕ್ಕೋಸ್ಕರ, ಅವ್ರ ಜೀವನ ನಡೀತಾ ಇರೋದೇ ಹೋರಾಟದಿಂದ. ಶಶಿಕುಮಾರ್ ಗೌಡ್ರು ಹೋರಾಟದಿಂದ ಹಣ ಮಾಡಿದಾರಾ ಇಲ್ವಾ? ಈ ಆರೋಪಗಳು ಎಷ್ಟು ಮಟ್ಟಿಗೆ ಸತ್ಯ, ಎಷ್ಟು ಮಟ್ಟಿಗೆ ಸುಳ್ಳು?
ಇದು ಒಳ್ಳೆಯ ಪ್ರಶ್ನೆ. ಯಾಕಂತಂದ್ರೆ ಶಶಿಕುಮಾರ್ ಗೌಡರು ಹೋರಾಟದಿಂದ ಬದುಕು ಕಟ್ಕೊಂಡಿದ್ದಾರೆ, ಹೋರಾಟದಿಂದ ಹಣ ಮಾಡಿದ್ದಾರೆ ಅಂಥೇಳಿ ಅದೊಂದು ಒಂದು ವರ್ಗ ಹೇಳ್ತಾ ಬಂದಿದೆ. ಅದು ಇನ್ನೂ ನಿರಂತರವಾಗಿರುತ್ತೆ. ನಾನು ಯಾವ ಹೋರಾಟಗಳನ್ನು ಮಾಡಿ ನನ್ನ ಹಣನ ಕಳ್ಕೊಂಡಿದ್ದೀನಿ ಬಿಟ್ರೆ ನಾವು ಯಾವುದು ಹಣ ಸಂಪಾದನೆ ಮಾಡೋಂಥದ್ದು ಏನಿಲ್ಲ. ನನ್ನ ವಿಚಾರ ಏನಂತಂದ್ರೆ, ನನ್ನ ಹತ್ರ ಒಂದು ಮನೆ ಇದೆ, 14 × 28, ಒಂದು ಹಂಚಿನ ಮನೆ, ಒಂದು ಪೂರ್ವಿಕರು ಮಾಡಿರೋದು ಒಂದು ಅರ್ಧ ಎಕರೆ ಜಮೀನಿದೆ. ಆ ಜಮೀನಲ್ಲಿ ಬದುಕಿಟ್ಕೊಂಡಿದ್ದೀವಿ. ನನ್ನ ಎರಡು ಮಕ್ಕಳು ಕೂಡ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಇದುವರೆಗೂ ಓದ್ತಾ ಇದ್ದಾರೆ. ನಾವು ಸರಳವಾಗಿ ಇರೋದ್ರಿಂದ ನಮಗೆ ಹೋರಾಟದ ಮುಖಾಂತರ ಹಣ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಅದು ಯಾರು ಹೇಳ್ತಿದ್ದಾರೆ ಅಂತ ಅಂದ್ರೆ ಯಾವಕ್ಕೆ ಅವ್ರಿಗೆ ಪಟಪತ್ರ ಹಿತಾಸಕ್ತಿಗಳು, ಅವರಿಗೆ ನಮ್ಮ ಹೋರಾಟದ ವೇಗ ಸರಿ ಕಾಣಲ್ಲ. ಅವರಂಗೆ ನಾನು ಕೂಡ ಎಲ್ಲ ಒಂದ್ ಕಡೆ ಬಂದು ಸೇರ್ಕೊಬೇಕು, ಅವ್ರ ರೀತಿ ನಾವಿರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಯಾರ ಒಂದು ಊರಿನಲ್ಲಿ ತಪ್ಪು ಮಾಡಿದಾಗ, ಅಕ್ರಮವಾಗಿ ಯಾವ್ದಾರ ಏನಾರ ಚಟುವಟಿಕೆ ನಡೆಸಿದಾಗ ನಾವು ಅದನ್ನ ಪ್ರತಿಭಟಿಸೋಂಥದ್ದು. ಭದ್ರಾವತಿಯಲ್ಲಿ ಕೇವಲ 3ರಿಂದ 4 ಜನ ಇದ್ದೀವಿ. ಆ 4 ಜನದ ಮೇಲೆ ಯಾರೋ ಒಂದು ಇದ್ದೇ ಇರ್ತದೆ. ಉಳ್ದವ್ರು ಗೊತ್ತಿಲ್ಲ, ನನ್ನ ಮೇಲಂತೂ ಭಾಳ ಇದೆ. ಅದನ್ನ ನಾನು ಒಪ್ಪಲ್ಲ. ಯಾಕಂತಂದ್ರೆ ಆ ವಿಚಾರ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು.
ಪ್ರತಿ ಹೋರಾಟದಲ್ಲೂ ನಿಮಗೆ ಸಹಕಾರ ಮಾಡ್ತಾ ಇರೋದು ಸಹಪಾಠಿಗಳಾಗಿ 3 ಜನ ಇದ್ದಾರೆ. 3 ಜನ ಅಂದರೆ 3 ವಸ್ತುಗಳು, ಒಂದು 2 ಪ್ಲೇ ಕಾರ್ಡು, ಒಂದು ಬ್ರಷಿಟ್ಟು, ಒಂದು ಬ್ಯಾನರ್. ಇದೇ ನಿಮ್ಮ ಎಲ್ಲ ಹೋರಾಟಗಳಿಗೂ ಸಹಪಾಠಿಯಾಗಿರ್ತಕ್ಕಂಥದ್ದು. ಇದು ಎಷ್ಟು ಸತ್ಯನ?
ಇನ್ನೂ ಇಬ್ಬರಿದ್ದಾರೆ, ಅದ್ರ ಜೊತೆಗೆ ಇನ್ನಿಬ್ಬರಿದ್ದಾರೆ. ಒಂದು ಮಾಧ್ಯಮ, ಒಂದು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ. ಈ 5 ಇದಾವೆ. ಈ ನನ್ನ ಒಂದು ಏನಂದ್ರೆ ನೀವು 2 ಬೆಡ್ಶೀಟು, ಒಂದು ಬೆಡ್ಶೀಟು, 2 ಬೋರ್ಡ್ಗಳು, ಜೊತೆಗೆ ಮಾಧ್ಯಮದ ಸ್ನೇಹಿತರು, ಜೊತೆಗೆ ಈ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಕಾನೂನು ಏನಿದೆ, ಆ ಕಾನೂನು ನಮ್ಮ ಜೊತೆಗಿರುತ್ತೆ. ಹಾಗಾಗಿ ನನಗೆ ಹೆಚ್ಚು ಜನಗಳನ್ನ ಇಟ್ಕೊಂಡು ಹೋರಾಟ ಮಾಡೋದಕ್ಕಿಂತ ಏಕಾಂಗಿಯಾಗಿ ಹೋರಾಟ ಮಾಡುವಂತಕ್ಕಂಥದ್ದು ಒಳ್ಳೆ ವಿಷಯ. ಜೊತೆಗೆ ಬಂದರೆ ಸೇರಿಸ್ಕೊಂಡು ಕೂಡ ನಾವು ಹೋರಾಟ ಮಾಡ್ತೇವೆ. ಆದರೆ ನಾವು ಬನ್ನಿ ನೀವು ಕರೆದ್ಬಿಟ್ಟು ಹೋರಾಟ ಮಾಡೋಂಥದ್ದು ಅವಶ್ಯಕತೆ ನನಗಿಲ್ಲ. ಮತ್ತೆ ನಾನು ಹೋರಾಟಗಳು ಇಲ್ಲಿ ತನಕ ಏನು ಮಾಡಿದ್ದೇನೆ ಎಲ್ಲವೂ ಕೂಡ ಅಥೆಂಟಿಕ್ ಆಗಿ ಎಲ್ಲ ಇಟ್ಕೊಂಡ್ಬಂದಿದ್ದೇನೆ. ಅವರ ರೆಕಾರ್ಡ್ಗಳನ್ನು ಕೂಡ ಮಾಧ್ಯಮದಲ್ಲಿ ಬಂದಿರ್ಬೋದು, ಮರದಲ್ಲಿ ಇದ್ದಾಗಲೂ ಕೂಡ ನಾನು ಏನು ಕೊಟ್ಟಿದ್ದೀನಿ ಮನವಿಗಳನ್ನ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಜೊತೆಗೆ ಈ ದೇಶ ಹೊರತುಪಡಿಸಿ ವಿಶ್ವಸಂಸ್ಥೆಗಳಿಗೆ ಸುಮಾರು 100-120 ಮನವಿಗಳನ್ನ ದೇಶದ ವಿಚಾರದಲ್ಲಿ ನಾನು ಮನವಿಯನ್ನ ಮಾಡಿದ್ದೇನೆ. ಒಂದೇ ಪಕ್ಷ, ಒಂದೇ ಇದಲ್ಲ, ನಾಡ ನುಡಿ ನೆಲ ಜಲ ಭಾಷೆ ಹೊರತುಪಡಿಸಿ ನನ್ನ ಒಂದು ಸಮಾಜಕ್ಕೆ, ನಮ್ಮ ಒಂದು ದೇಶದ ವಿಚಾರಕ್ಕೆ ಬಂದಾಗ ನಾನು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವಸಂಸ್ಥೆಗಳಿಗೆ, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಸ್ಥೆಗಳಿಗೆ ಸಂಬಂಧಪಟ್ಟಂಗೆ ನಾನು ಮನವಿಗಳನ್ನ ಕೂಡ ಮಾಡಿದ್ದೀನಿ. ಆ ಮನವಿಗೆ ನನಗೆ ರಿಪ್ಲೈ ಕೂಡ ಬಂದಿದೆ. ನನಗೆ ಸಂತೋಷ ಇದೆ ಆ ಹೋರಾಟಗಳಲ್ಲಿ. ಜೊತೆಗೆ ಬಂದು ಮುಂದಿನ ದಿನಗಳಲ್ಲಿ ಈ ಜನಗಳನ್ನು ಸೇರಿಸ್ಕೊಂಡು ಹೋರಾಟ ಮಾಡುವ ನಿಟ್ಟಿನಲ್ಲೂ ಕೂಡ ಕಾರ್ಯೋನ್ಮುಖ ಆಗ್ತೇನೆ.